ಆಂಧ್ರಪ್ರದೇಶದ ವಿಶಾಖಪಟ್ಟಣದಲ್ಲಿರುವ RINL ಉಕ್ಕು ಸ್ಥಾವರ ಪುನಶ್ಚೇತನಕ್ಕೆ 11,440 ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆ ಮಾಡುವ ಐತಿಹಾಸಿಕ ನಿರ್ಧಾರವನ್ನು ಆರ್ಥಿಕ ವ್ಯವಹಾರಗಳ ಕುರಿತ ಕೇಂದ್ರ ಸಂಪುಟ ಸಮಿತಿ ತೆಗೆದುಕೊಂಡಿದೆ ಎಂದು ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ತಿಳಿಸಿದ್ದಾರೆ. ಆಂಧ್ರಪ್ರದೇಶದಲ್ಲಿ ಈ ಮೂಲಕ ಅತಿದೊಡ್ಡ ಉಕ್ಕು ಸ್ಥಾವರ ಪುನಶ್ಚೇತನಗೊಳ್ಳಲಿದೆ. ಇದರಿಂದ ಅನೇಕ ಸಮಸ್ಯೆಗಳು ಬಗೆಹರಿಯಲಿವೆ. ಕಚ್ಚಾ ಸಾಮಗ್ರಿ ಮತ್ತು ಆಧುನೀಕರಣಕ್ಕೆ ಈ ಬಂಡವಾಳವನ್ನು ತೊಡಗಿಸಿಕೊಳ್ಳಲಾಗುವುದು. ಈ ಹೂಡಿಕೆಯಿಂದ ಉಕ್ಕು ಸ್ಥಾವರದ ಎಲ್ಲ ನೌಕರರಿಗೆ ಪ್ರಯೋಜನವಾಗಲಿದೆ. ಆಗಸ್ಟ್ ವೇಳೆಗೆ ಸ್ಥಾವರದ ಎಲ್ಲ ಘಟಕಗಳು ಕಾರ್ಯಾರಂಭಗೊಳ್ಳಲಿವೆ ಎಂದು ಹೇಳಿದ್ದಾರೆ.
Revival package, many of the historical legacy problems that RINL used to face will be resolved. Simultaneously, a lot of effort is going to be put on securing the raw material for RINL and for modernization of the plant. In this package of 11,440 crore, fresh equity infusion of 10,300 crore is there, and working capital loan, conversion of working capital loan into preference share capital of rupees 1,140 crore. Combined, this is a package of 11,440 crore.
ఆ మాటని నిలబెట్టుకో
ಕೇಂದ್ರ ಉಕ್ಕು ಸಚಿವ HD. Kumaraswamy ಅವರೊಂದಿಗೆ ಜಂಟಿ ಸುದ್ದಿಗೋಷ್ಠಿ ನಡೆಸಿದ ನಾಗರಿಕ ವಿಮಾನ ಖಾತೆ ಸಚಿವ ರಾಮ್ ಮೋಹನ್ ನಾಯ್ಡು, ಉಕ್ಕು ಸ್ಥಾವರದ ಪುನಶ್ಚೇತನದಿಂದ ಅನೇಕ ಚಟುವಟಿಕೆಗಳು ಮರು ಆರಂಭಗೊಳ್ಳಲಿವೆ. ಮುಂದಿನ ದಿನಗಳಲ್ಲಿ ಉತ್ತಮ ಕಾರ್ಯಾಚರಣೆ ಮೂಲಕ ಸ್ಥಾವರ ಮತ್ತಷ್ಟು ಲಾಭ ಗಳಿಸಲಿದೆ. ಆಂಧ್ರಪ್ರದೇಶದ ಜನರ ಬಹುದಿನಗಳ ಬೇಡಿಕೆಯನ್ನು ಈಡೇರಿಸಿದ್ದಕ್ಕಾಗಿ ಪ್ರಧಾನಿ narendra modi ಅವರಿಗೆ ಧನ್ಯವಾದ ತಿಳಿಸುವುದಾಗಿ ಹೇಳಿದರು.
అయితే కొన్ని ఎదుర్కొని ఉన్నాయో అలాగే 2 బ్లాస్ట్ ఫర్నేస్లు, 3 బ్లాస్ట్ ఫర్నేస్లు ఉన్నాయి. ఈ 3 బ్లాస్ట్ ఫర్నేస్లు కూడా మళ్ళీ రివైవ్ చేసి పూర్తి ప్రొడక్షన్లో ప్లాంట్ని ఆపరేట్ చేయడానికి ఒక లక్ష్యంగా పెట్టుకొని ఈ క్యాపిటల్ ఇన్ఫ్యూజన్ని మనం తీసుకొని రావడం జరుగుతుంది.